ಭಟ್ಕಳ ನಗರ ಭಾಗದ ಹಳೆ ಬಸ್ ನಿಲ್ದಾಣದ ಸಮೀಪವಿರುವ ಮೀನು ಮಾರುಕಟ್ಟೆಯನ್ನು ಖಾಯಂ ಸ್ಥಳಾಂತರ ಮಾಡದಂತೆ ಆಗ್ರಹಿಸಿ ಮೀನುಗಾರರು ಮತ್ತು ಮೀನು ಮಾರಾಟಗಾರರ ಸಂಘದವರು ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಭಟ್ಕಳ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಈ ಮೀನು ಮಾರುಕಟ್ಟೆ ನೂರಾರು ವರ್ಷಗಳ ಇತಿಹಾಸ ಹೊಂದಿದೆ. 150ರಿಂದ 200 ಮೀನು ಮಾರಾಟಗಾರರು ಇದನ್ನೇ ನಂಬಿ ಜೀವನ ಸಾಗಿಸುತ್ತಿದ್ದಾರೆ. ಹಲವು ತರಕಾರಿ, ಕಿರಾಣಿ ಅಂಗಡಿ ಹಾಗೂ ಇನ್ನಿತರ ವ್ಯಾಪಾರಸ್ಥರು ಈ ಮೀನು ಮಾರುಕಟ್ಟೆಯನ್ನು ಅವಲಂಬಿಸಿದ್ದಾರೆ. ಆದರೆ ಪುರಸಭೆಯು ಇತ್ತೀಚೆಗೆ ಈ ಮೀನು ಮಾರುಕಟ್ಟೆಯನ್ನ ಸಂತೆ ಮಾರ್ಕೆಟ್ನಲ್ಲಿರುವ ಹೊಸ ಮೀನು ಮಾರುಕಟ್ಟೆಗೆ ಸ್ಥಳಾಂತರಿಸಲು ಯೋಜನೆ ರೂಪಿಸಿದೆ. ಆದರೆ ಈ ಬಗ್ಗೆ ಅಧಿಕಾರಿಗಳು ಯಾವುದೇ ಮುಂಚಿತ ಸಭೆ ಕರೆದು ಚರ್ಚೆ ಸಹ ನಡೆಸಿಲ್ಲ. ಹೊಸ ಮೀನು ಮಾರುಕಟ್ಟೆ ಸಾಮರ್ಥ್ಯ ಕಡಿಮೆ ಇದ್ದು ದುರುದ್ದೇಶಪೂರ್ವಕವಾಗಿ ಸ್ಥಳಾಂತರಿಸುವುದನ್ನು ನಾವು ತೀವ್ರವಾಗಿ ವಿರೋಧಿಸುತ್ತೇವೆ ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೂ ಸಹಾಯಕ ಆಯುಕ್ತರು ನಮಗೆ ಈಗಿನ ಮೀನು ಮಾರುಕಟ್ಟೆಯಲ್ಲಿ ಈಗಿರುವ ಸ್ಥಳದಲ್ಲೇ ಮುಂದುವರಿಸಲು ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕು ಎಂದು ಕೇಳಿಕೊಳ್ಳುವುದಾಗಿ ಮೀನು ಮಾರಾಟಗಾರರು ಮನವಿ ನೀಡಿ ಒತ್ತಾಯಿಸಿದರು.
ವಿಶ್ವಾಸಕ್ಕೆ ತಗೊಳ್ಳಿ, ವಿಶ್ವಾಸಕ್ಕೆ ತಗೊಂಡು ನೀವೇನಾದ್ರೂ ಮಾಡುದಿದ್ರೆ ಅವ್ರ ಎದುರುಗಡೆ ಹೇಳಿ, ಬೇಕಾದ್ರೆ ಮತ್ತೊಂದು 5-6 ತಿಂಗಳು ನೀವು ತಗೊಳ್ಳಿ, ನೀಲಿ ಲಕ್ಷ್ಯ ಮಾಡಿ ಅದ್ರ ಬಗ್ಗೆ ವಿಸ್ತೃತವಾದ ಮಾಡಿ ಸೌಹಾರ್ದಯುತ ನಾವೆಲ್ಲ ನಿಮ್ಗೆ ಸಹಕಾರ ಕೊಡ್ತೀವಿ. ನೀವು ಬೇರೆ ಕಡೆ ಸೌಹಾರ್ದದ ಮಾತಾಡ್ತೀರಿ, ಇಲ್ಲಿ ಬನ್ನಿ, ನಾವು ನಿಮ್ಮೊಟ್ಟಿಗೆ ಸೌಹಾರ್ದಯುತವಾಗಿ ಸಹಕಾರ ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಆದ್ರೆ ಇದನ್ನ ಹಿಡನ್ ಅಜೆಂಡಾ ಇಟ್ಕೊಂಡು ನೀವೇನಾದ್ರೂ ಮೀನು ಮಾರುಕಟ್ಟೆ ಸ್ಥಳಾಂತರ ಮಾಡೋದಿದ್ರೆ ನಾವು ನಿಜವಾಗಿಯೂ ವಿರೋಧ ಮಾಡ್ತೀವಿ. ಈಗ ಪುರಸಭೆ ಅಧಿಕಾರಿಗಳಿಗೆ ಗೊತ್ತಿಲ್ಲ ಅವರಿಗೆ, ನಾನು ಪೊಲೀಸ್ ಇಲಾಖೆಯವರಿಗೆ ಹೇಳ್ತಾ ಇದ್ದೀನಿ, ಈಗಾಗಲೇ 2-3 ಘಟನೆಗಳು ಪುರಸಭೆ ಅಧಿಕಾರಿಗಳ ಎಡವಟ್ಟಿನಿಂದ ಕಾನೂನು ಸುವ್ಯವಸ್ಥೆ ಹಾಳಾಗಿತ್ತು. ಇದಕ್ಕೂ ಪೂರ್ವದಲ್ಲಿ ನೀವು ಪೊಲೀಸ್ ಇಲಾಖೆಯವರು ಅವಲೋಕನ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ಪುರಸಭೆಯವರು ಇಂಥದೆಲ್ಲ ತಂದಾಕ್ತಾರೆ, ನಾಳೆ ನಮಗೂ ಪೊಲೀಸ್ ಇಲಾಖೆಗೂ ಘರ್ಷಣೆ ಆಗೋ ತರ ಮಾಡ್ತಾರೆ. ಆಕ್ಚುಲಿ ಇಲ್ಲಿ ನಮಗೂ ಪೊಲೀಸ್ ಇಲಾಖೆ ಘರ್ಷಣೆ ಆಗ್ಬಾರ್ದು, ಇವರು ಅಧಿಕಾರಿಗಳನ್ನೇ ತಪ್ಪಿನಿಂದ ಈ 3-4 ಹಿಂದೆ ಘರ್ಷಣೆಗಳಾಗಿವೆ. ದಯವಿಟ್ಟು ಪೊಲೀಸ್ ಇಲಾಖೆಯವರಿಗೂ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಅವರಿಗೆ ಮನವರಿಕೆ ಮಾಡಿ ಪುರಸಭೆ ಅಧಿಕಾರಿ. ಯಾಕಂದ್ರೆ ಅವ್ರು ಇವತ್ತು ಒಂದು ಇದು ಸ್ಥಳಾಂತರ ಮಾಡ್ಲಿಕ್ಕೆ ನೀವು ಸಹಕಾರಿ ಕೊಡುತ್ತೆ, ನಿಮ್ಗೆ ಲೆಟರ್ ಕೊಡ್ತಾರೆ, ನೀವು ಕಾನೂನಾತ್ಮಕವಾಗಿ ರಕ್ಷಣೆ ಕೊಡ್ಲಿಕ್ಕೆ ಬರಲೇಬೇಕಾಗ್ತದೆ. ಆದ್ರೆ ಅದಕ್ಕೂ ಪೂರ್ವದಲ್ಲಿ ಯಾವ್ಯಾವ ತೊಂದರೆಗಳು ಆಗೋದನ್ನ ನೀವು ಅಧಿಕಾರಿಗಳಿಗೆ ಚರ್ಚೆ ಮಾಡಿ, ಇದು ಒಂದೊಮ್ಮೆ ಅಂತ ಅನಿವಾರ್ಯತೆ ಅಲ್ಲ, 1ನೇ ತಾರೀಕಿಗೆ ನೀವು ಸ್ಥಳಾಂತರ ಮಾಡ್ಬೇಕನ್ನೋದು, ಮತ್ತೊಂದಕ್ಕೆ ಬೇಕಾದಷ್ಟು ಸಭೆ ಕರೀರಿ ಎಲ್ಲ ಮಾಡಿ.
ಸಹಾಯಕ ಆಯುಕ್ತರ ಅನುಪಸ್ಥಿತಿಯಲ್ಲಿ ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿ ಮನವಿ ಸ್ವೀಕರಿಸಿದರು. ಈ ವೇಳೆ ಮಾತನಾಡಿದ ಮೀನು ಮಾರಾಟ ಮಹಿಳೆ ಕಲ್ಯಾಣಿ, ಮೀನು ಮಾರುಕಟ್ಟೆಯ ವಿಚಾರಕ್ಕೆ ಯಾರಾದರೂ ಬಂದ್ರೆ ಪುರಸಭೆ ಅಂಗಡಿಕಾರ ಬೆಂಕಿ ಹಾಕಿಕೊಂಡು ಸಾವನ್ನಪ್ಪಿದಂತೆ ಮೀನು ವ್ಯಾಪಾರಿಗಳು ಆತ್ಮಹತ್ಯೆ ಮಾಡಿಕೊಳ್ಳಲು ಸಿದ್ಧರಿದ್ದೇವೆ. ಏನೇ ಆದರೂ ಸಹ ಮೀನು ಮಾರುಕಟ್ಟೆಯನ್ನ ಬಿಟ್ಟುಕೊಡೋದಿಲ್ಲ. ಯಾವ ಅಧಿಕಾರಿಗಳು ಕೂಡ ಮೀನು ಮಾರುಕಟ್ಟೆಯ ಬಳಿ ಬರಬೇಡಿ ಎಂದು ತೀವ್ರ ಆಕ್ರೋಶ ಹೊರಹಾಕಿದರು.
ಬೇಕಾದ್ರೆ ಸಾಯ್ಬೋದು, ಏನ್ ಬೇಕಾದ್ರೆ ಆಗ್ಬಹುದು. ಈಗ ಹಂಗೆ ಮಾಡಿ ಅಂಗಡಿಗೋಸ್ಕರ ಚಿಲ್ಮೆಣೆ ಹಾಕ ಬೆಂಕಿ ಹಾಕ ಸತ್ತ ಮುನ್ಸಿಪಾಲ್ಟಿ ಅವ ಒಟ್ಟು ಅಂಗಡಿ ಅವ. ಈಗ ಹಂಗ ಯಾರು ಮೀನು ವ್ಯಾಪಾರದವ್ರು ಬೆಂಕಿ ಹಾಕ ಸಾಯೋಕ್ಕೂ ರೆಡಿ ರೆಡಿ ಅವ್ರೆ. ನಾವು ಬಿಟ್ಟು ಕೊಡೋದಿಲ್ಲ ಮಾರ್ಕೆಟ್ ಮಾತ್ರ, ಜನ್ಮದಿ ಬಿಟ್ಟು ಕೊಡೋದಿಲ್ಲ ಆ ಮಾರ್ಕೆಟ್. ನಾವು ನಮಗ್ ಬೇಕು. ಯಾರ ಹತ್ರ ಕೇಳಿ ಮಾರ್ಕೆಟ್ ವಾಕ್ಸನ್ ಹಾಕಾರ ಅವರು ಅಲ್ಲ. ಈಗ ಯಾರು ತಕೊಂಡು ವಾಕ್ಸನ್ ತಕೊಂಡವ್ರನ್ನ ಕರೀರಿ ಇಲ್ಲಿ. ಯಾರು ವಾಕ್ಸನ್ ತಕೊಂಡವ್ರು ಕರೀರಿ, ಯಾರು ಕೇಳಿ ತಕೊಂಡಾರ ವಾಕ್ಸನ್ ಅವರು. 1ನೇ ತಾರೀಕು ಯಾವುದೇ ಅಧಿಕಾರಿಗಳು ಬರುತ್ತಿಲ್ಲ, ಯಾವ ಲೇಡೀಸ್ ಅಧಿಕಾರಿ ಪೊಲೀಸ್ ಅಧಿಕಾರಿ ಯಾರು ಮಾರ್ಕೆಟ್ ಹತ್ರ 1ನೇ ತಾರೀಕು ಬರುತ್ತಿಲ್ಲ, ಯಾವ ಅಧಿಕಾರಿಗಳು ಬರುತ್ತಿಲ್ಲ, ಯಾವ ಅಧಿಕಾರಿಗಳು ಯಾರ್ಯಾರು ಬರುತ್ತಿಲ್ಲ. 1ನೇ ತಾರೀಕು ಯಾರೇ ಇದ್ದಿದ್ರು ನೀವು ಬರುತ್ತಿಲ್ಲ. ಯಾರು ಸಾಯ್ಬೋದು, ಹೋಗ್ಬೋದು, ಏನ್ ಬೇಕಾದ್ರೆ ಆಗ್ಬೋದು. 1ನೇ ತಾರೀಕು ಯಾರು ಮಾರ್ಕೆಟ್ ಖಾಲಿ ಮಾಡೋಕೆ ಹೆಂಗಸರು ಮಕ್ಕಳ ಮೇಲೆ ಕೈ ಹಾಕೋ ಬರುತ್ತಿಲ್ಲ. ಮಗಿರ್ ಸಮಾಜದ ಮೀನ್ ವ್ಯಾಪಾರ ಅಂದ್ರೆ ಜೀವನ, ಮಗಿರ್ ಸಮಾಜದ ಮೀನಿನಿಂದ ಜೀವನ ಆಗ್ತದೆ. ಒಂದು ದಿನ 10 ಜನ 20 ಜನ ಸಾಯ್ತಾರೆ. ಮಗಿರ್ ಸಮಾಜದವರು 18-20 ಜನ ಸತ್ತಾರೆ ಈ ವರ್ಷ. ಯಾರು ಕೊಟ್ಟಾರೆ? ಗೌರ್ಮೆಂಟ್ ಕೊಟ್ಟದ್ಯಾ? ಅಧಿಕಾರಿಗಳು ಕೊಟ್ಟಾರ್ಯಾ? ಯಾರು ಕೊಟ್ಟಾರೆ? ಯಾರು ಕೊಟ್ಟಾರೆ? ಮೀನ್ ಹಿಡ್ಕೊಂಡು ಅಷ್ಟೆಲ್ಲ ಜನ ಸತ್ತಲ್ಲ, ಯಾರು ಕೊಟ್ಟ ಅವ್ರಿಗೆ ಅನ್ನ? ನಾವು ಅದ್ರನ್ನ ತಂದು ಜೀವ ಕೊಂದಿ ಜೀವ ಹೊಟ್ಟೆ ಹೊರ್ಕೊಂಬರ್ ನಾವು. ಜೀವಕ್ಕೂ ನಮ್ಗದಿದ್ರೆ ಮಾತ್ರ ಅನ್ನ ನಮ್ ಸಮಾಜಕ್ಕೆ, ಮಗಿರ್ ಸಮಾಜಕ್ಕೆ ಮೀನಿದ್ರೆ ಮಾತ್ರ ಅನ್ನ. ನಮ್ಮ ಹೊಟ್ಟೆ ಮೇಲೆ ಹೊಡಕ್ ಬಂದರೆ ಸರ್ವನಾಶ ಆಗೋಗ್ತ್ರಿ, ಸರ್ವನಾಶ. ಮಗಿರ್ ಸಮಾಜಕ್ಕೆ ಕೈ ಹಾಕ್ರೆ ಬಂದ್ರಿ, ಮೀನ್ ಮಾರ್ಕೆಟ್ಗೆ ಬಂದು ಸರ್ವನಾಶ ಆಗ್ತೀರಿ ನೀವು. ನಮ್ಮ ಸಮಾಜಕ್ಕೆ ಯಾವಾಗ ಬರಬೇಡಿ. ಯಾವ್ದೊಂದು ಮಗರ್ ಸಮಾಜಕ್ಕೆ ಹೆಲ್ಪ್ ಮಾಡ್ಲಿಲ್ಲ ಗೌರ್ಮೆಂಟ್ ಅಲ್ಲಿ, ಆಫೀಸರ್ ಅಲ್ಲಿ ಯಾರು ಹೆಲ್ಪ್ ಮಾಡಿಲ್ಲ ಮಗರ್ ಸಮಾಜಕ್ಕೆ. ಯಾರು ಮಾಡ್ಯಾರ ಹೆಲ್ಪ್? ಮಗರ್ ಸಮಾಜದ ಬೆಂಬಲ ಯಾರು ಕೊಟ್ಟಾರ ನಮ್ಗೆ? ಯಾರು ಕೊಡ್ಲಿಲ್ಲ ಬೆಂಬಲ ನಮ್ಗೆ.
ಇನ್ನು ಮನವಿ ನೀಡುವ ವೇಳೆ ಮಾಜಿ ಪುರಸಭೆ ಸದಸ್ಯ ಶ್ರೀಕಾಂತ್, ರಾಮ ಬಳಗಾರ್, ಮೀನು ವ್ಯಾಪಾರಿ ಖಾಜಾ ಹಾಗೂ ಕೆಲ ಸಂಘಟನೆಯ ಅಧ್ಯಕ್ಷರು, ಮೀನು ಮಾರಾಟ ಮಹಿಳೆಯರು ಉಪಸ್ಥಿತರಿದ್ದರು.
ಒಂದು ಮೊನೋಪೋಲಿ ರೀತಿಯಲ್ಲಿ ಅದನ್ನ ಇಲ್ಲಿಂದ ಸ್ಥಳಾಂತರಿಸುವಂತ ವಿಚಾರ ಇದು ನಿಜವಾಗಿಯೂ ಭಟ್ಕಳದ ಎಲ್ಲ ನಾಗರಿಕರಿಗೂ ಒಂದು ರೀತಿ ಅನ್ಯಾಯ ಮಾಡುವಂಥದ್ದು. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ನ್ಯಾಯಯುತವಾದ ಯಾವುದೇ ಬೇಡಿಕೆಗೆ ಕೂಡ ಹೋರಾಟದ ಮೂಲಕನೇ ಕೇಳಬೇಕು. ಈಗ ನಮಗೆ ಇದೊಂದು ತುಂಬಾ ದೊಡ್ಡ ದುರಂತ ಅನಿಸ್ತದೆ. ನಮ್ಮ ನಮ್ಮ ಸಾಮಾಜಿಕವಾದಂಥ ನ್ಯಾಯಯುತವಾದ ಬೇಡಿಕೆಗಳಿಗೆ ಪ್ರತಿ ಸಾರಿ ಹೋರಾಟ, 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 ಎಲ್ಲಿವರೆಗೆ ಹೋರಾಟನೇ ಮಾಡ್ತಾ ಇರೋದ? ನ್ಯಾಯಯುತವಾದ ಬೇಡಿಕೆಗೂ ಹೋರಾಟ ಮಾಡೋದ? ಇದೊಂದು ದುರಂತ ಅಲ್ವಾ ನಮಗೆ? ನಮ್ಮ ಸರ್ಕಾರಗಳು ನಮ್ಮನ್ನ ಯಾವ ರೀತಿ ಮಾಡಬೇಕು, ಆ ಒಂದು ನಿರ್ಣಯವನ್ನು ತಗೊಳ್ಳೋದು. ಸರ್ಕಾರ ಅಂದ್ರೆ ಏನು? ಜನರ ಪರವಾಗಿ ಮಾಡುವಂತದ್ದು ಸರ್ಕಾರ ಅಂತ ಹೇಳುದು. ಸರ್ಕಾರ ಇದ್ದಿದ್ರೆ ಅರಾಜಕತೆ ಆಗ್ತದೆ. ಆ ಅರಾಜಕತೆ ಉಂಟಾಗಬಾರ್ದು ಅಂತ ಸರ್ಕಾರ ರಚಿಸಿದ್ರೆ, ಅದೇ ಸರ್ಕಾರ ನಮ್ಮ ಮೇಲೆ ದೌರ್ಜನ್ಯ ಮಾಡೋದು, ಯಾವುದೇ ನಿರ್ಣಯ ತಗೊಳ್ಳುವಾಗ ಏಕಾಏಕಿ ತಗೊಳ್ಳೋದು, ನಾಗರಿಕರ ಒಂದು ಹಿತಾಸಕ್ತಿಯನ್ನ ಮೀರಿ ತಗೊಳ್ಳುವಂತ ತೀರ್ಮಾನವನ್ನು ಖಂಡಿಸುವಂತದ್ದು ನಮ್ಮೆಲ್ಲರ ಜವಾಬ್ದಾರಿ ಕೂಡ.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. 1 ಕೆಜಿ ಬಟ್ಟೆಗೆ ಕೇವಲ 899 ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.